ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ನಾನು ಒಂದು ಬಿಸ್ನೆಸ್ ಪರ್ಪಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಮಹಿಳೆಯರಿಗಾಗಿ, ಮನೆಯಲ್ಲೇ ಇರುವಂಥ ಹೌಸ್ ವೈಫ್ ಆಗಿರ್ಬೋದು, ಏನಾದರೂ ಕೆಲಸ ಮಾಡ್ಬೇಕು ಅಂದ್ಕೊಂಡಿರೋರಿಗೆ ಯಾವ ರೀತಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು, ನಮ್ಮ ಮನೆಯಲ್ಲೇ ಚಿಕ್ಕದಾಗಿ ಚೊಕ್ಕದಾಗಿ ನಾವು ಯಾವ ರೀತಿಯನ್ನು ಸ್ಟಾರ್ಟ್ ಮಾಡ್ಬೋದು. ಈ ಸೀಸನ್ ಒಳ್ಳೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ಮಳೆಗಾಲ ಸೀಸನ್ ಅಲ್ವಾ, ಈ ಮಳೆಗಾಲ ಸೀಸನಲ್ಲಿ ನೀವು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದರೆ ಖಂಡಿತ ಕ್ಲಿಕ್ ಆಗುತ್ತೆ ಫ್ರೆಂಡ್ಸ್. ಮಳೆಗಾಲ ಬರ್ತಾ ಇರುತ್ತೆ, ಯಾಕಂದರೆ ಎಲ್ಲರೂ ಆ ಥರದ ಕುರುಕುರು ದಿನಸು ತಿನ್ನೋ ದಿನಸುಗಳನ್ನು ಏನು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಎಲ್ರಿಗೂ. ಹಾಗಾಗಿ ಈ ಬಿಸ್ನೆಸ್ಸನ್ನು ಖಂಡಿತ ಕ್ಲಿಕ್ ಆಗುತ್ತೆ. ಇದಂತೂ ಆಲ್ರ ಎಲ್ಲ ಡೇ ಎಲ್ಲ ದಿನಗಳಲ್ಲೂ ಮಾಡ್ಬೋದು, ಬಟ್ ನಾವು ಪ್ರಯತ್ನ ಪಡಬೇಕು ಅಷ್ಟೇ. ಅಡ್ಡಾಡಿ ನೋಡಿ ಕೊಡೋದು ಮಾಡೋದು ತುಂಬ ಸ್ವಲ್ಪ ಸ್ವಲ್ಪ ದಿನ ನಾವು ಕಷ್ಟಪಡಬೇಕು. ಒಂದು ಕಷ್ಟಪಟ್ಟರೆ ಫಲ ಅಲ್ವಾ. ಈಗ ಯಾವುದೋ ರೀತಿ ಫೋನಲ್ಲಿ ನೋಡ್ತಾ ಇರ್ತೀರ, ಆ ಬಿಸ್ನೆಸ್ಸು ಈ ಬಿಸ್ನೆಸ್ ಅಂತ ತುಂಬಾ ಹೇಳ್ತಾ ಇರ್ತಾರೆ. ಬಟ್ ಅವಕ್ಕೆ ದುಡ್ಡು ಕೊಡ್ಬೇಕು ದುಡ್ಡು ಕೊಡಬೇಕಾಗತ್ತೆ. ಮನೆಯಲ್ಲಿ ಒಪ್ಪೋದಿಲ್ಲ ಆನ್ಲೈನು ಬಿಸ್ನೆಸ್ ಅಂದರೆ, ಬಟ್ ಒಪ್ಪೋದೇ ಇಲ್ಲ ಮನೆಯಲ್ಲಿ. ಯಾಕಂದರೆ ಫೇಕ್ ಫ್ರಾಡ್ ಅಂತಂದೇಳಿ ತುಂಬಾ ಆಗಿದೆ. ಹಾಗಾಗಿ ನಂಬೋದು ಮನೆಯಲ್ಲಿ ಅವಶ್ಯಕ ಮನೆಯಲ್ಲಿ ನಂಬೋದಿಲ್ಲ, ನಿಮಗೂ ಆಗೋದಿಲ್ಲ. ನೀವು ಅದೇ ಒಂದು ದುಡ್ಡನ್ನು ಇಟ್ಕೊಂಡು ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗ ಕೆಲವ್ರದ್ದು ಫೋನ್ಪೇ ಇರುತ್ತೆ, ಇನ್ನು ಏನೋ ಒಂದು ನಾನಾ ಥರ ಸಮಸ್ಯೆಗಳಿಂದ ಅವರು ಮಾಡೋಕ್ಕಾಗಿರೋದಿಲ್ಲ. ಮತ್ತು ಅವು ಫೇಕು ಕೂಡ ಇರ್ತವೆ, ಅವು ಅದರಿಂದ ಮೋಸ ಹೋಗೋದು ಜಾಸ್ತಿ ಇದೆ. ಅದು ನಾನು ಒಬ್ಬಳಾಗಿದ್ದೀನಿ ಅದರಲ್ಲಿ. ಅಂದರೆ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ಥಿಂಕಿಂಗ್ ಮಾಡೋದು ಜಾಸ್ತಿ. ನಾನು ಯಾವ ರೀತಿ ಬೇರೆ ಥರದ್ದು ಏನಾದರೂ ಮಾಡಬೇಕಾ ಬೇಡವಾ ಅಂತಂದೇಳಿ. ಬಟ್ ನಾನಿರೋ ಪರಿಸ್ಥಿತಿಯಲ್ಲಿ ನನಗೆ ಯಾವುದು ಸಾಧ್ಯ ಆಗುತ್ತೋ, ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದೇ ನನಗೀಗ ಯೂಸ್ಫುಲ್ ಆಗಿದೆ, ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಬಟ್ ಈ ಕೆಲಸ ಅಂದರೆ ನನಗೆ ಮಾಡೋಕ್ಕಾಗಲ್ಲ. ಈಗ ನಾವು ಇಲ್ಲಿ ಕೆಲಸ ನಾವು ಇಲ್ಲಿ ಕೆಲಸ ಮಾಡೋದ್ರಿಂದ ತುಂಬ ಕೆಲಸಗಳು ಆಲ್ರೆಡಿ ಇದ್ದಾವೆ. ಹಾಗಾಗಿ ಅದನ್ನು ನಾನು ಕಷ್ಟಪಡೋಕ್ಕಾಗಲ್ಲ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನನಗೆ ತುಂಬ ಕೆಲಸ ಇದೆ, ಅದರಲ್ಲೂ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇರೋದು ಅಂತ ಕೆಲಸ ಇದು. ನೀವು ಅಲ್ಲೇ ಓದು ವಿಡಿಯೋದಲ್ಲಿ ನೋಡಿದವ್ರಿಗೆ ಗೊತ್ತಿರುತ್ತೆ. ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ, ನಾನು ಏನು ವೀಡಿಯೋ ಮಾಡ್ತೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಂದು ವೀಡಿಯೋನೂ ಬರುತ್ತೆ. ಟೈಲರಿಂಗು ಹೊಲೆಯೋದು ಅದನ್ನು ಕೂಡ ಈಗ ಇನ್ನು ಮುಂದೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ಮಾಡ್ತೀನಿ ಫ್ರೆಂಡ್ಸ್. ನೀವು ಯಾವ ಬಿಸ್ನೆಸ್ ಮಾಡಬೇಕು, ಯಾವ ಥರ ಬಿಸ್ನೆಸ್ ಮಾಡಬೇಕು ಅನ್ನೋದನ್ನು ಒಂದು ಲೀಸ್ಟ್ ಮಾಡ್ಕೊಳ್ಳಿ. ಅಂದರೆ ಈ ಈಗಿಂದು ಇದರಲ್ಲಿ ಮಳೆಗಾಲದಲ್ಲಿ ಏನು ಜಾಸ್ತಿ ಇದು ಆಗುತ್ತೆ ಅನ್ನೋದು ಅಂದರೆ ಕಡಲೆಕಾಳು ಗೊತ್ತಲ್ವ, ನಾವು ಉಳ್ಗಡ್ಲೆ ಅಂತೀವಿ, ಒಬ್ಬರು ಕಡಲೆಕಾಳು ಅಂತಾರೆ, ನಾನಾ ಥರದ ಹೆಸರಲ್ಲಿ ಕರಿತಿರ್ತಾರೆ. ಬೇಕಾದ್ರೆ ನಾನು ಮೇಲ್ಗಡೆ ಒಂದು ಸ್ಕ್ರೀನ್ ಮೇಲೆ ಫೋಟೋ ಹಾಕಿರ್ತೀನಿ, ಆ ಫೋಟೋ ನೋಡಿ. ಕೆಲವು ಗೊತ್ತಿಲ್ಲ ಗೊತ್ತಾಗದೇ ಇರೋರಿಗೆ ಗೊತ್ತಾಗ್ಬೋದು. ಅದನ್ನು ಒಂದು ಉಪ್ಪಲ್ಲಿ ಹುರಿಬೇಕಾಗತ್ತೆ. ಉಪ್ಪು ಅಥವಾ ಉಸುಗು, ಉಸುಗು ಅಂತ ಮರಳು ಬರುತ್ತಲ್ಲ, ಆ ಮರಳಲ್ಲಿ ಅಥವಾ ಉಪ್ಪು, ಸಣ್ಣ ಉಪ್ಪು ಮನೆಯಲ್ಲಿ ಇದ್ದೇ ಇರುತ್ತೆ, ಆ ಉಪ್ಪಲ್ಲಿ ಹುರಿಬೇಕಾಗತ್ತೆ. ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು, ನಿಮಗೆ ಯಾವ ರೀತಿ ಹುರಿಯೋದು ಗೊತ್ತಿಲ್ಲ ಅಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ನನ್ನ ಅಡುಗೆ ಚಾನಲ್ ಲಿಂಕು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿಕೊಂಡು ಕೂಡ ಮಾಡ್ಬೋದು. ನಿಮಗಿಲ್ಲ ನನಗೆ ಬರುತ್ತೆ ಅಂದರೆ ಹಾಗೂ ಕೂಡ ಮಾಡ್ಬೋದು. ಸ್ವಲ್ಪ ಕಡಿಮೆ ಬಂಡವಾಳ ಹಾಕಿ ಫಸ್ಟು ಒಂದು ಅರ್ಧ ಕೆ ಜಿ ತನ್ನಿ. ಅರ್ಧ ಕೆ ಜಿ ತಂದು ಅದರಲ್ಲಿ ಹೋಗುತ್ತಾ ಇಲ್ವಾ ನೋಡ್ಕೊಳ್ಳಿ. ಹೋಗೇ ಹೋಗುತ್ತೆ, ಖಂಡಿತವಾಗೂ ಹೋಗೇ ಹೋಗುತ್ತೆ. ಈ ಬಾರು ರೆಸ್ಟು ಬಾರ್ಗಳಲ್ಲಿ ಜಾಸ್ತಿ ಹೋಗುತ್ತೆ ಅದು. ನಿಮಗೆ ಇದು ಚೀಪ್ ಅನ್ನಿಸ್ಬೋದು, ಬಟ್ ಮನೆಯಲ್ಲಿ ಗಂಡು ಮಕ್ಳಿಗೆ ಹೇಳಿ ಅವ್ರ ಕಡೆಯಿಂದ ಕೊಟ್ಟು ಕಳಿಸಿ, ಅಲ್ಲಿ ಕೂಡ ಕ್ಲಿಕ್ ಆಗುತ್ತೆ. ಬೇಕಾದ್ರೆ ಕಷ್ಟಪಡಬೇಕು, ಎಲ್ಲಾದರೂ ಹೋದ ಹೋಗುತ್ತಲ್ವ, ಆ ಥರದ ಜಾಗಗಳಲ್ಲಿ ಹೋಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ, ಈ ರೀತಿ ಅಂಗಡಿಗಳನ್ನು ಕೇಳಿಕೊಂಡು ಅಲ್ಲಿ ಒಂದಿಷ್ಟು ಹಾಕೋದಾಗಿರ್ಬೋದು, ಪ್ಯಾಕೆಟ್ ಮಾಡೋದಾಗಿರ್ಬೋದು. ಮತ್ತು ನಿಮಗೆ ಪ್ಯಾಕೆಟ್ ಮಾಡೋಕ್ಕಾಗಲ್ಲ, ನಾನು ಅಡ್ಡ ಓಡಾಡಿ ಕೇಳಿ ಕೇಳಿ ಮಾರ್ತೀನಿ ಅನ್ನೋದಾದರೆ, ಈ ನ್ಯೂಸ್ ಪೇಪರ್ ಬರುತ್ತಲ್ವ, ನ್ಯೂಸ್ ಪೇಪರಲ್ಲಿ ಪೊಟ್ಣ ಕಟ್ಬಿಟ್ಟು ಅದಕ್ಕೆ ಇಷ್ಟಿಷ್ಟು ಅಂತಂದು ಹಾಕಿ ಐದು ಹತ್ತು ಇಷ್ಟು ಎರಡು ಪ್ಯಾಕೆಟ್ ಮಾಡಬೇಕು, ಐದು ರೂಪಾಯ್ದೊಂದು ಹತ್ತು ರೂಪಾಯ್ದೊಂದು. ಕಡಿಮೆ ಆದರೆ ಎಲ್ಲರೂ ತೊಗೊಂಡೇ ತೊಗೊತಾರೆ. ಈ ರೀತಿ ಮಳೆಗಾಲದಲ್ಲಿ ಸ್ವಲ್ಪ ಅಡ್ಡಾಡಿ ಮಾರೋದ್ರಿಂದ ನಿಮಗೆ ಒಳ್ಳೆಯ ಬಿಸ್ನೆಸ್ ಅಂತಲೇ ಹೇಳ್ಬೋದು ಇದು. ನೀವು ಖಂಡಿತವಾಗ್ಲೂ ಇದನ್ನು ಮಾಡಿ ಕ್ಲಿಕ್ ಆಗುತ್ತೆ, ಖಂಡಿತ ಇದು ಸಕ್ಸಸ್ ಆದೇ ಆಗುತ್ತೆ. ಯಾಕಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲರೂ ಕೇಳೇ ಕೇಳ್ತಾರೆ. ಚಳಿಗಾಲ, ಮಳೆಗಾಲ ಈ ಥರದ್ದು ತಿಂಡಿ ತಿನಿಸುಗಳನ್ನು ಕೇಳೋದು ಜಾಸ್ತಿ ನಿಮಗೆ. ಮತ್ತು ಈ ರೀತಿ ಆಗಿರುತ್ತೆ, ಈ ರೀತಿ ಬಿಸ್ನೆಸ್ ಒಂದು. ಮತ್ತು ಮಂಡಕ್ಕಿ, ಖಾರ ಮಂಡಕ್ಕಿ ಅಂತಂದೇಳಿ ಚುರುಮುರಿ ಮಾಡೋದು, ಅದನ್ನು ಅದನ್ನು ಕೂಡ ಮಾಡಿ ಮಾರ್ಬೋದು. ನಿಮಗೆ ಹೇಗೆ ಏನು ಗೊತ್ತಾಗಲಿಲ್ಲ ಅಂದರೆ ಕೇಳಿ, ಖಂಡಿತ ನಾನು ಅದನ್ನು ಕೂಡ ಮಾಡಿ ತೋರಿಸಿ ನಿಮಗೆ ಹೇಳ್ತೀನಿ. ಈಗೆಲ್ಲ ಇಲ್ಲೆಲ್ಲ ಮಾಡ್ತಾಯಿದ್ದಾರೆ ಮಂಡಕ್ಕಿ, ಖಾರ ಮಂಡಕ್ಕಿ ಮಾಡಿ ಅದಕ್ಕೊಂದಿಷ್ಟು ದಾ ಖಾರದ ದಾಣಿ ಆ ಥರ ಎಲ್ಲ ಮಿಕ್ಸ್ ಮಾಡಿ ಅದನ್ನೊಂದು ಪ್ಯಾಕೆಟ್ ಹತ್ತು ರೂಪಾಯಿ ಪ್ಯಾಕೆಟ್ ಮಾಡಿ ಮಾರ್ತಾಯಿದ್ದಾರೆ. ಈ ರೀತಿ ಪ್ಯಾಕೆಟ್ಗಳನ್ನು ಮಾಡಿ ಕೂಡ ಮಾರ್ಬೋದು, ನೀವು ಆ ರೀತಿಯೂ ಕೂಡ ಮಾರ್ಬೋದು ಫ್ರೆಂಡ್ಸ್. ಎಲ್ಲ ಥರನೂ ದಾರಿ ಇದೆ, ತುಂಬ ಸಿಂಪಲ್ಲು. ನಿಮಗೆ ಆಗಲ್ಲ, ನಮ್ಮ ಪ್ಯಾಕೆಟ್ಗಳೆಲ್ಲ ತರೋಕ್ಕಾಗಲ್ಲ, ನಮ್ಮ ಕೈಲಿ ಆಗಲ್ಲ ಅನ್ನೋರು ನ್ಯೂಸ್ ಪೇಪರ್ ಅಂತೂ ಇದ್ದೇ ಇರುತ್ತೆ. ಮಕ್ಕಳು ಹಳೆ ಬುಕ್ಸು ಅವು ಇದ್ದೇ ಇರ್ತವೆ, ಇಲ್ಲ ನ್ಯೂಸ್ ಪೇಪರ್ ಅಂತೂ ಇದ್ದೇ ಇರುತ್ತೆ. ಒಂದು ಹತ್ತು ಇಪ್ಪತ್ತು ಕೊಟ್ಟರೆ ಕೊಟ್ಟೇ ಬಿಡ್ತಾರೆ ಒಂದಿಷ್ಟು ಪೇಪರ್ಗಳನ್ನು. ಹೋಗಿ ಕೊಟ್ಟು ತೊಗೊಂಡು ಸ್ವಲ್ಪ ಬಂಡವಾಳ ಹಾಕಿ ಮನೇಲಿ ನ್ಯೂಸ್ ಪೇಪರು ಆ ರೀತಿ ವೇಸ್ಟ್ ಪೇಪರ್ ಏನಾದರೂ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಆ ರೀತಿ ಮಾಡಿಕೊಂಡು ಮಾಡಿ ನ್ಯೂಸ್ ಪೇಪರ್ ತಂದು ಈ ರೀತಿ ಪೊಟ್ಣ ಕಟ್ಟಿ, ಐದು ರೂಪಾಯ್ದು ಬೇಡ ನಮ್ಗೆ ಹತ್ತು ರೂಪಾಯ್ದೇ ಮಾಡ್ತೀವಿ ಅಂದರೆ ಹತ್ತು ರೂಪಾಯ್ದು ಮಾಡ್ಬೋದು, ಇಲ್ಲ ಐದು ರೂಪಾಯ್ದು ಅಂತಂದರೆ ಐದು ರೂಪಾಯ್ದು ಕೂಡ ಮಾಡ್ಬೋದು. ಇದು ವರ್ಕ್ ಆಗ್ಬೋದು, ಖಂಡಿತ ವರ್ಕ್ ಆಗುತ್ತೆ. ತುಂಬ ಜನನೂ ಇದ್ದಾರೆ, ಆ ರೀತಿಯೂ ಮಾಡ್ತಾ ಇದ್ದಾರೆ. ಹೋಗಿ ನಾವು ಕೇಳಿ ನೋಡಿ ಮಾಡಬೇಕಷ್ಟೇ. ನಿಮ್ಮ ಹೇಳಿದ್ನಲ್ವ ಆಗಲೇ, ಬಾರ್ಗಳಲ್ಲೆಲ್ಲ ನಿಜವಾಗ್ಲೂ ಅಲ್ಲಂತೂ ಖಂಡಿತ ಹೋಗುತ್ತೆ, ಏನೂ ಯೋಚನೆ ಮಾಡಬೇಡಿ, ಖಂಡಿತ ಹೋಗುತ್ತೆ. ಮನೇಲಿ ಗಂಡು ಮಕ್ಳಿಗೆ ಹೇಳಿ ಕಳಿಸಿ, ಮನೇಲಿ ಈ ರೀತಿ ಏನಾದರೂ ಮಾಡ್ಬೇಕನ್ನೋರು ಖಂಡಿತ ಮಾಡಿ, ಖಂಡಿತ ಈಗ ಸಕ್ಸಸ್ಫುಲ್ ಆಗ್ತೀರ. ಯಾರ್ದ್ಯಾರ್ದೋ ಸುಮ್ಮನೆ ಫೇಕು ಫ್ರಾಡು ಅನ್ನೋರ್ದು ವೀಡಿಯೋ ನೋಡಿಕೊಂಡು ಸುಮ್ಮನೆ ಆ ತಲೆ ಕೆಡಿಸ್ಕೊಂಡು ಯಾವುದೇ ರೀತಿ ಚಿಂತೆ ಮಾಡೋಕೆ ಹೋಗಬೇಡಿ. ನಿಮ್ಮದೇ ಓನಾಗಿ ಬಿಸ್ನೆಸ್ ಆಗುತ್ತೆ, ಯಾರಿಗೂ ಹಂಗಲ್ಲೂ ಇರಲ್ಲ, ನಿಮ್ಮದೇ ಆದಂಥ ಬಿಸ್ನೆಸ್ ಆಗುತ್ತೆ ಅದು. ನೀವೇ ಓವನಾಗಿ ಮಾಡ್ತೀರಾ, ಆರ್ಗ್ಯಾನಿಕ್ ಆಗುತ್ತೆ, ಯಾವುದೇ ಇದು ಇಲ್ಲದೆ ಮಾಡ್ತೀರಲ್ವ, ಅದು ತುಂಬ ಸಕ್ಸಸ್ ಕೊಡುತ್ತೆ. ಈಗೆಲ್ಲ ಇದು ಸಿಂಪಲಾಗಿ ನೀವು ಕೂಡ ಬಗ್ನ ನಿಮ್ಗೇನಾದರೂ ಚೆನ್ನಾಗಾಯಿತು ಇದಾಯಿತು ಅಂತ ಅಂದರೆ ಆನ್ಲೈನ್ ಆನ್ಲೈನಲ್ಲಿ ಎಲ್ಲ ಈಗ ಎಲ್ಲ ಆನ್ಲೈನಲ್ಲಿ ಸಿಗೋದ್ರಿಂದ ಅದನ್ನು ಕೂಡ ಸೇಲ್ ಮಾಡ್ಬೋದು ನೀವು ಆ ರೀತಿ ಕೂಡ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye. ನಿಮಗೆ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು, ನಾನು ಹೇಳಿದ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಯಿತಾ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ, ಬಾಯ್.